ವೇದಿಕೆ ಮೇಲೆ ಗಣ್ಯಮಾನ್ಯರಿಗೆ ನಮಸ್ಕರಿಸುತ್ತಾ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನಾವು ಹಿಂಗ್ ಕುಬಸದ ಕಾರ್ಯಕ್ರಮ ಐತಿ ಬರ್ರಿ ಅಂದ್ರು, ನಾವ್ ಲೇಟ್ ಮಾಡಾಕತ್ತಿದ್ದೆವು. ಯಾಕಂದ್ರ ಮಧ್ಯಾಹ್ನ ಒಂದು ಬಾರಕ್ ಬರೋದು, ಯಾಕಂದ್ರೆ ಈಗ ಯಾರಿಗ ಸೌಡ್ ಇಲ್ಲ ಆಗೈತಿ. ಮೊದಲ್ ಟೈಮಿಂಗ್ ಕೇಳ್ತಾರೆ 8 ಗಂಟೆಗೆ ಬರ್ಬೇಕಂತ. ನಾವು 12:30 ಬರ್ಬೇಕಂತ ಮಾಡಿದ್ವಿ. ಇವತ್ತು ಮುಂಜಾನೆ ಅವ್ರು 10 ಗಂಟೆಗೆ ಅಂದ್ರೆ ರೈತರ ಬದಲು ಒಂದಿಟ್ಟು ವಿಚಾರ ಸಂಕೀರ್ಣ ಇಟ್ಕೊಂಡಿದ್ವಿ ಬರ್ರಿ ಅಂತ. ಆಗ ನಾವು ಗಡಬಡಿಸಿ ಅಂತ ನಮ್ಮ ಧನಪಾಲ್ ಯಲಟ್ಟಿ ಅವ್ರು ಕಾಯಿಪಲ್ಯ ಒಳಗ್ ಬಾಳ ಬೀಜಿ ಇದ್ರು, ಆದ್ರೂ ಅವಸರಲ್ಲೇ ಬಂದ್ ಬಿಟ್ಟಿದ್ವು. ಇದು ವಿಶೇಷ ಮೊದಲ ಕಾರ್ಯಕ್ರಮ. ಯಾಕಂದ್ರೆ ಕುಬ್ಸದ ಕಾರ್ಯಕ್ರಮ ಮಾಡೋದು ಮುಗಿಸೋದು ಇತ್ತು. ನಮ್ಮ ರುದ್ರಪ್ಪ ಜುಲ್ಪಿ ಅವರಿಗೆ ಮೊದಲ ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ರೈತರ ಕರೆಸಿ ಮಾಹಿತಿ ಹೇಳುದಂದ್ರೆ ಈಗ ಒಂದು ದೊಡ್ಡ ಸಾಧನೆ ಆಗೈತಿ. ಕೆಲವಂತ ತಾಳ್ಮೆ ನಮ್ಮ ಮತ್ತಿಗೆ ಯಾರ ರೀತಿಗೂ ಇಲ್ಲ ಆಗೈತಿ. ಅದಕ್ಕಿಂತ ಇಲ್ಲಿ ಬಂದು ಈಗ ನಾವು ಕಾರ್ಯಕ್ರಮ ಮಾಡಾಕತ್ತಿದ್ವಿ ಅಂದ್ರ ಬಹಳ ಜುಲ್ಪಿ ಅವರಿಗೆ ಧನ್ಯವಾದಗಳು ಹೇಳ್ಬೇಕು. ಸಾವಯವ ಕೃಷಿ ಈಗ ನಮ್ಮ ಸಾಹೇಬ್ರು ಹೇಳ್ರಿ, ಧಾರವಾಡದಾಗ ಕೂಡಿದ್ವಿ ಅವರು, ನಾವು ಬರ್ರಿ ಸರ್ ನಮ್ ತೋಟ ಕಂದಿದ್ವಿ ಹೇಳಿ 3 ವರ್ಷ ಆತ್ರಿ. ಯಾಕಂದ್ರೆ ರೈತರಿಗೆ ಸೌಡ ಇರುದಿಲ್ಲ, ಸೌಡ ಇರುದಿಲ್ಲ. ಯಾಕಂದ್ರೆ ತಮ್ಮ ಕೆಲಸ ಆತು ತಾವ್ ಆತು ಇರ್ತಾರೋ. ಸಾವಯವ ಕೃಷಿ ಅಂದ್ರೆ ಹಿಂದಿಂದ ನಿನ್ನಿದಲ್ಲ, ಈಗೇನ್ 40 ವರ್ಷ ಇತ್ಲ, ಅದನ್ನ ನಾವು ಹಿರಿಯರ ಕಡೆ ತಿಳ್ಕೊಂಡು ಅದನ್ನ ಮುಂದುವರಿಸಬೇಕಾಗೈತಿ. ಈಗಿನ ವಿಜ್ಞಾನಿಗಳು ಒಂದ್ ಅದನ್ನ ಕೃಷಿ ಅಂತ ಅದಕ್ಕೊಂದ್ ಹೆಸರು ಇಟ್ಕೊಂಡಾರ, ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಸಹಜ ಕೃಷಿ ಅಂತ ಹೆಸರು ಇಟ್ಕೊಂಡಾರ. ನಮ್ಮ ಹಿರಿಯರು ಮಾಡತಕ್ಕಂತ ಕೃಷಿನ ಸಾವಯವ ಕೃಷಿ. ಇದು ಮೊದಲು ನಮ್ಮ ತಲೆಯಾಗಿರ್ಬೇಕು. ಸಾವಯವ ಕೃಷಿ ಅಂದ್ರೆ ಈಗ ಎಲ್ಲಾರು ಬರ್ದುಲ್ರಿ ಬರ್ದುಲ್ರಿ ಅಂತಾರ. ಈಳ್ಳು ಬರ್ದುಲ್ರಿ, ಅದ್ ಇಳುವರಿ ಹೆಚ್ಚು ಬರ್ದುಲ್ಲ, ನಮ್ಮ ಭೂಮಿ ರಾಸಾಯನಿಕ ಅಂಟ್ಕೊಂಡೈತೆ ಅಂತಾರ. ಯಾಕತ್ತಾರು? ತಮ್ಮ ಆಲಸ್ಯತನದಿಂದ ಅಂತಾರ. ನಾವು ಪ್ರಯತ್ನ ಮಾಡ್ರ ಫಲ ಸಿಗತೈತಿ ಭೂಮಿ ತಾಯಿ ಮೇಲ. ಈಗ ಸರ್ ಹೇಳ್ರೆ, ಒಂದ್ ದಿವ್ಸ 2 ದಿವ್ಸ ಮಾಡ್ರೆ ಕೃಷಿ ಆಗುದಿಲ್ಲ. ಕನಿಷ್ಠ 3ರಿಂದ 5 ವರ್ಷ ನಾವು ರಾಸಾಯನಿಕ ಬಿಟ್ಕೋತ ಸಾವಯವ ಕೃಷಿಗೆ ಬರ್ಬೇಕಾದ್ರೆ ಕನಿಷ್ಠ 5 ವರ್ಷ ಬೇಕ್ರಿ. ಯಾಕಂದ್ರೆ ಈಗ 60 ವರ್ಷ ಆತ ರಾಸಾಯನಿಕ ಒಗದ್ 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 ಆ ಭೂಮಿಗೆ ಹೆಂಗ ನಮಗ್ ಹೆಂಗ ಬಾಟ್ಲೆ ಚಟ ಬಿಟ್ಟಿರ್ತೈತ್ಲೆ, ಹಂಗ ಭೂಮಿಗೆ ಗೊಬ್ಬರ ಚಟ ಬಿಟ್ಟೈತಿ. ಅದಕ್ಕೆ ದಯವಿಟ್ಟು 5 ವರ್ಷ ಒಂದಿಟ್ಟು ಏನು ಸಾವಯವ ಕೃಷಿಗೆ ಏನು ಮೊದಲ ಮಹತ್ವ ಬೇಕಂದ್ರ ಮೊದಲ ತಾಳ್ಮೆ ಇರ್ಬೇಕು. ನಮ್ಮ ಮತ್ತಿಗೆ ಶಾಂತಿ ಸಮಾಧಾನ ಹಿಂದಿಲ್ ನಾಳೆ ಬರ್ತೈತೆ ಅಂತ ಒಂದಿಟ್ಟು ಭೂಮಿ ತಾಯಿ ಮೇಲೆ ನಂಬಿಕೆ ಇಟ್ಟಿವಿ ಅಂದ್ರೆ ಒಂದ್ ನಂಬರ್ ಬೆಳಿ ಬರ್ತೈತಿ. ನೀವು ನೋಡೋರಿದ್ರೆ ನಮ್ಮ ತೋಟಕ್ಕೆ ಬಂದ್ ನೋಡ್ರಿ. ಸಾವಯವ ಕೃಷಿ 2008 ಹಿಡದ ನಾವು ಮನ್ಯಾಗ 40 ಮಂದಿ ಅದ ಇದೀವಿ. ಮಾಡುವತ್ತಾಗ ಮನ್ಯಾಗ ಜಗಳಾಡಿದೀವು, ಕೃಷಿ ಮಾಡ್ಬೇಕು, ಸಾವಯವ ಮಾಡ್ಬೇಕು, ರಾಸಾಯನಿಕ ಮಾಡ್ಬೇಕು.
30 ಚೀಲ ಗೊಬ್ಬರ ಒಗದ್ 28 ಟನ್ ಬೆಳೆದ ರೈತನ 98ರಾಗ. ಆಗ ನಾವು ಸಾವಯವ ಕೃಷಿಗೆ ಬಂದೆವು. ಆಗ ಯೂನಿವರ್ಸಿಟಿಗೆ ಡಿಪಾರ್ಟ್ಮೆಂಟ್ ಹೋಗಂತೆ ಏನಂದ್ರು, ಏನಿಲ್ರಿ ನಾವ್ 4 ಚೀಲ ಹೋಗಿರಿ ಆಯ್ತು ಬರಕಿರಿ ಅಂದ್ರ ಅವ್ರು. ಯಾಕಂದ್ರ ನಮಗ ದುರಾಸೆಗಳು ಹೆಚ್ಚಾಗ್ಯಾವ. ಆಸೆಗಳು ಇರ್ಬೇಕು, ದುರಾಸೆ ಇರಬಾರ್ದು. ಹಿಂಗ ನಾವ್ ರಾಸಾಯನಿಕ ಮಾಡೋದ್ರಿಂದ ನಮ್ಮ ಮನ್ಯಾಗ ಮಾವುಗಳು ಒಳ್ಯಾಗಳು ಕೂಡಿ ಏನ್ ಮಾಡ್ರು, ಒಂದ್ 4 ಎಕರೆ ತಗೋರಪ್ಪ, ನೀ ಏನ್ ಮಾಡ್ಕೋತಿ ಮಾಡ್ಕೋ, ಉಳಿದ ಎಲ್ಲ ನಮಗ್ ಜಮೀನ್ ಕೊಟ್ಟು ಅಂದ್ರ ನಮ್ ಬ್ಯಾಲೆನ್ಸ್ ತಪ್ತಾವ್, ಸಾಲ ಪಾಲ ಆಗ್ಯಾವ ಅಂದ್ರ. ಆ 4 ಎಕರೆದಾಗ ಪ್ರಯೋಗ ಮಾಡ್ಕೋತ ಮಾಡ್ಕೋತ ಬಂದ್ ಈಗ 30 ಎಕರೆ ಪ್ರಯೋಗ ಆಗೈತಿ ನಮ್ದು. ನಾವು ಮೌಲ್ಯವರ್ಧನೆನು ಮಾಡ್ತೀವಿ, ಕಬ್ಬ ಬೆಳಿತೀವಿ. ಒಂದ್ 10 ಗುಂಟೆ ಎರೆಹುಳದ ಪಿಟ್ ಐತಿ ನಮ್ದು. ನಮ್ಮ ಸ್ವಂತ ಜಮೀನ್ 40 ಎಕರೆ, ಮತ್ತೊಬ್ಬರದು ಮಾಡ್ಕೊಂಡೈತಿ 80 ಎಕರೆ, ಟೋಟಲ್ 120 ಎಕರೆ ಜಮೀನ್ ಐತಿ. ಮಾವುಗಳು ಒಳ್ಯಾಗಳು ಕೂಡ್ಕೊಂಡು 40 ಜನ ಅದ. ನೀವು ಒಮ್ಮೆ ನಮ್ಮ ತೋಟಕ್ಕೆ ಬರ್ಬೇಕಾದ ನೀವು ರೈತರು ಹೆಂಗ್ ಇರ್ಬೇಕು ಅನ್ನೋದು ಗುರ್ತಾಕತಿ. ನಮ್ಮ ರೈತರು ಈಗ ಯಾರು ಗಂಡಗಚ್ಚಿ ರೈತರಲ್ಲ, ಸೈಕಲ್ ಮೋಟರ್ ರೈತರಾಗಿದೀವಿ. ನಾನ್ ಹಿಡ್ಕೊಂಡನ ಭೂಮಿಯಾಗ ದುಡಿದ ದನು ಯಾರಿಗೂ ಆಗಂಗಿಲ್ಲ. ಸೈಕಲ್ ಮೋಟರ್ ಹೊಡೆದ ದನು ಆಕ್ಕಾವು. ನಾವು ದುಡಿಯುವಲ್ಲಿವು ಆಲಸ್ತನ ಆಗಿಬಿಟ್ಟದಿವು. ಅದಕ್ಕೆ ದಯವಿಟ್ಟು ನಾವು ಭೂಮಿ ಒಳಗ ಒಂದ್ 4ರಿಂದ 6 ತಾಸು ದುಡಿದ್ವಿ ಅಂದ್ರ ನಿಮ್ಮ ಮುಂಗ ಹಿಡಿಯುವಂತ ಯಾವೂ ಇಲ್ಲ, ಯಾ ಆಫೀಸರು ಇಲ್ಲ, ಯಾ ವ್ಯಾಪಾರಸ್ತು ಇಲ್ಲ. ಆದ್ರ ನಾವು ನಂಬಿಕೆದಿಂದ ಮಾತ್ರ ಭೂಮಿಯಾಗ ದುಡಿಬೇಕು. ಅರವತ್ತೆದ್ದು ಜಮಖಂಡಿಗೆ ನಾಷ್ಟಾಕ್ ಹೊಕ್ಕಣ ಅಂದ್ರೆ ಕೆಲಸ ಆಗುದಿಲ್ಲ. ಒಕ್ಕಲ್ತನದೊಳಗ ಸ್ವತಃ ದುಡಿದ್ವಿ ಅಂದ್ರ ಒಕ್ಕಲ್ತನದೊಳಗ ಕೆಲಸ ಆಕೈತಿ. ಅದಕ್ಕೆ ನಾವು ಸ್ವಂತ ಕಬ್ಬು ಹಚ್ಕೊಂಡು 5 ಫುಟ್ ಸಾಲ ಹಚ್ಚುತ್ತೀವಿ, ಎಲ್ಲಾರು ಹಚ್ಚುವಂಗ ಎರಿಹುಳದ ಗೊಬ್ಬರ ಹಾಕ್ತಿವಿ, ಎಲ್ಲಾ ಔಷಧಗಳು ಹಾಕಿ ಕೀಟನಾಶಕ ನಾವ ತಯಾರು ಮಾಡ್ಕೋತೀವಿ. ಜುಲ್ಪಿ ಅವರದು ನಮ್ಕಿಂತ ಮೊದಲಿನ ಹಿರಿಯರ ಅವ್ರು, ಅವ್ರು ನೋಡಿ ಮಾಡಿದವ್ರು ನಾವು. ಅವ್ರು ನೋಡಿ ಮಾಡಂತ ಏ ನೀ ಬಾಳ ಮುಂದೆ ಆದ್ವಿ ಆದಿರ್ತಾರ. ಹೆಂಗ ನಾವು ಮುಂದೆ ಆದ್ವಿ ಅಂದ್ರೆ ಜುಲ್ಪಿ ಅವ್ರು ನೋಡಿ ಮುಂದೆ ಆದ್ವಿ. ಅದಕ್ಕೆ ಮನ್ಯಾನ ಅವ್ರ ಸಪೋರ್ಟ್ ಬಾಳ್ ಬೇಕ. ಆ 40 ಮಂದಿ ನಾವು ಸಮಾಧಾನ ಮಾಡ್ಬೇಕಾದ್ರೆ 4ರಿಂದ 5 ವರ್ಷ ಹೋಗಿ ಎರೆಹುಳದ ಗೊಬ್ಬರ ಮಾಡಿದ್ವಿ ನಾವು. ಜಿಲ್ಲಾ ತರಬೇತಿ ಕೇಂದ್ರ ಅರಬಾಯಿ ಹೋಗಿದ್ವಿ, ಎರೆಹುಳದ ಗೊಬ್ಬರ ಮಾಡಂದ್ರ 4 ಜನ ತರಬೇತಿ ತಗೊಳಕ್ ಹೋಗಿದ್ವು. ಹೆಂಗ್ ಹೋಗಿದ್ವಿ ಅಂದ್ರ ಈಗ ನಮ್ಮ ಜಮಖಂಡಿ ಸರ್ ಹೇಳ್ತಾರ, ಅರೇ ತಗುದು ಚಂಜಿಕ್ ಬರುದು ಫ್ರೀ ತರಬೇತಿಗಳು ಬಸ್ ಚಾರ್ಜ್ ಕೊಡ್ತಾರ. ಅಲ್ಲಿ ಇಲಾಖೆದಾಗ ಹೇಳ್ರು ನೀವ್ ಹಿಂಗಾದ್ರ ತರಬೇತಿಗೆ ಬರ್ಬೇಕು, ಒಂದ್ 5 ದಿವಸ ಸ್ವಂತ ತರಬೇತಿ ತಗೋರಿ, ಮನಿಗೆ ಹೋಗಿ ಮಾಡಕ್ಕಿರ ಅಂದ್ರು. ಆಗೊಂದ ನಮ್ಮ ಸಂಕೇಶ್ವರ ಫಾರ್ಮ್ದಾಗ ಎರೆಹುಳದೊಂದು ಪ್ರಾಜೆಕ್ಟ್ ಬಂದಿತ್ತ. ಆ ಎರೆಹುಳದ ಪ್ರಾಜೆಕ್ಟ್ ನೋಡ್ಕೊಂಡ್ ಬಂದಿವ್ ನಾವು. ಮನಿಗ್ ಬಂದ್ ಎರೆಹುಳದ ಗೊಬ್ಬರ ಮಾಡ್ನಂತೀವಿ. ನೀ ನೋಮ್ ಎಲ್ಲಿ ತರಬೇತಿಗೆ ಹೋಗ್ಬೇಡಪ್ಪ, ಸುಮ್ ಇಟ್ಟ ಇರ ಅಂದ್ರ ಮನ್ಯಾಗ ಹಿರಿಯಾರ. ಆದ್ರ ನಮ್ಗೊಂದ್ ಹಠ ಬಾಳ, ಎಲ್ಲಿ ನೋಡಿ ಬಂದಿರ್ತಿಲ್ಲ ಅದನ್ನ ಕ್ರಮೇಣ ಮಾಡ್ಕೋತನ ಸಾಧನೆ ಮಾಡೋದು. ಬರೇ ಸೊಂಡಿ ಚೀಲಗತೆ ಈಗೆಲ್ಲ ಪ್ಲಾಸ್ಟಿಕ್ ತೋಚಿ ಬಂದಾವು. ನಮಗ್ ಗೊಬ್ಬರ ಚೀಲ ಇದ್ದು ಗಾಡಿ ಕ್ಯಾಂಗ್ ಸೊಂಡಿ ಚೀಲ ಹೊಲಿತಾರಲ್ಲ, ಆ ಟೈಪ್ ಎರೆಹುಳದ ಗೊಬ್ಬರ ತಯಾರು ಮಾಡಿದ್ವು. ತಯಾರು ಮಾಡಿ ನಿಂದ ನೀ ತಯಾರು ಮಾಡಿ ಮಾರ್ಕೊಡಪ್ಪ, ನಾವು ಗೊಬ್ಬರನ ಒಗಿತೇಳ ಅಂದ್ರ. ಯಾಕಂದ್ರ ಅದ್ರ ಮ್ಯಾಲ ನಂಬಿಕೆ ಇದ್ದಿದ್ದಿಲ್ಲ ನಮಗೆ. ಎದ್ರ ಮ್ಯಾಲ ನಂಬಿಕೆ ಇರ್ತೈತಿ? ಗೊಬ್ಬರ ಔಷಧ ಮ್ಯಾಲ ನಂಬಿಕೆ ಇರುದಿಲ್ಲ, ಮ್ಯಾಲ ಪ್ಯಾಕಿಂಗ್ ಮ್ಯಾಲ ನಂಬಿಕೆ ಇರ್ತೈತಿ. ಕಂಪ್ಯೂಟರ್ದಾಗ ದೊಡ್ಡ ದೊಡ್ಡ ಹಣ್ಣ ಉದ್ದುದ್ದ ಗಣಿಕಿ ಕಂಪ್ಯೂಟರ್ದಾಗ ಚಿತ್ರಾಯಿ ಮಾಡ್ರೆ ಅದನ್ನ ತಂದು ಹೋಗಿತ್ತು ನಾವು. ಅದಕ್ಕೆ ನಮ್ಮ ಮನ್ಯಾನವ್ರಿಗೂ ಹಂಗಿತ್ತು, ಏನಿರ್ಲ ನೀವು ಬಿಟ್ಟು ಬಿಡ್ರಿ ನಾವು ಮಾರ್ಕೋತಾನೆ. ವರ್ಷ 2 ಲಕ್ಷ ರೂಪಾಯಿ ಇನ್ಕಮ್ ತೆಗೆದು ಕೊಡಾಕೈತಿ. ಎರೆಹುಳದ ಗೊಬ್ಬರ ಮಾರಾಟ ಮಾಡಿ 5 ರೂಪಾಯಿ ಕಿಲೋ ಹಿಡ್ಕೊಂಡು 7 ರೂಪಾಯಿ ಕಿಲೋ ತಕ ಮಾರಾಟ ಮಾಡಿದೆವು. ಮನ್ಯಾನವ್ರಿಗೆ ವಿಶ್ವಾಸ ಬರ್ಬೇಕಾದ್ರೆ 5 ವರ್ಷ ಹಿಡಿತ್ರಿ. ಅಂದ ಏಕದಮ್ ವಿಶ್ವಾಸ ತಗೋಬೇಕಾದ್ರೆ ಬೇರೆ ಆಗ್ಬೇಕಾಯ್ತು. ಕ್ರಮೇಣ ಮಾಡ್ಬೇಕಂತ 5 ವರ್ಷ ಮನ್ಯಾನವ್ರನ್ನ ಹೂ ಅನ್ಸಾಕ 5 ವರ್ಷ ಹೋಗೈತ್ರಿ. ಇನ್ನು ನಮ್ಮ ಲೇಬರ್ಗಳ ಚಾರನೇ ಪಾಲೆ ಕೊಟ್ಟವ್ರ ಹೂ ಅನ್ಸ್ಬೇಕಾದ್ರೆ 8 ದಿವಸ ಹೋಗೈತಿ. ಮೊದಲ ಇದನ್ನ ವಿಚಾರ ಮಾಡ್ರಿ. ಹಂಗ ಎರೆಹುಳದ ಗೊಬ್ಬರ ಮಾಡ್ಕೊಂಡು ಆಯ್ತು 5 ವರ್ಷ ಆಗಂತೆ ಅವ್ರ ಮಾರೋದು ಬೇಡ ಅಂದ್ರ. ಯಾಕಂದ್ರ ತೋಟಗಾರಿಕೆ ಬೆಳೆ ಅವ್ರ ಏನ್ ಮಾಡ್ರಿ, ನರ್ಸರಿ ಅವ್ರ 1 ಕಿಲೋ ಬೇವಿನ ಹಿಂಡಿ 2 ಕಿಲೋ ಎರೆಹುಳದ ಗೊಬ್ಬರ ಹಾಕಿ ನೀವು ಗಿಡ ಹಚ್ಚ್ರಿ ಅಂದ್ರ ಆ ಎರೆಹುಳದ ಗೊಬ್ಬರ ತೊಳಕ್ ನಮ್ಮ ಮನಿಗ್ ಬರಾಕೈತಿ. ನಾವು ಮಂದಿ ತರದು, ನಮ್ಮ ಗೊಬ್ಬರ ಮಂದಿಗ್ ಮಾರುದು. ಇದನ್ನ ಮನ್ಯಾಗ ವಿಚಾರ ಮಾಡಿ ಇನ್ ಮಾಡಬೇಡಪ್ಪ, ಸ್ವಂತ ಹೊಲಕ್ ಹೋಗಿ ಅನ್ನಕೈತಿ. ಈ ತನಗುಡ್ದ 5 ವರ್ಷ ಹೋಗಿತ್ತು. 2003ರೊಳಗ ಶುರು ಮಾಡಿದೆವು. ಕ್ರಮೇಣ ಹಂತ ಹಂತವಾಗಿ ಬಿಟ್ಕೋತ ಬಂದೆವು. ನಮ್ಮ ಕಬ್ಬಿನಿಂದ ಸಾವಯವ ಬೆಳೆದದ್ದು ಹೊರಗ್ ಮಾರಾಟ ಮಾಡೋದು ಬೇಡ, ಗಾಣನ ಮಾಡೋನು ಅಂದೆವು. ಒಂದ್ 25 ಲಕ್ಷ ಕೊಟ್ಟು ಯೂನಿಟ್ ಹಾಕಿದೆವು. organic ಬೆಲ್ಲ ತಯಾರು ಮಾಡ್ತೀವಿ. ನಮ್ಮ ಮೌಲ್ಯವರ್ಧನೆದಿಂದ ನಾವ ಮಾರಾಟ ಮಾಡ್ರೆ ಹೆಚ್ಚು ಅನುಕೂಲ ಆಕೈತಿ. ನಾವು ರೈತರು ಅದೀವು, ವ್ಯಾಪಾರಸ್ಥರು ಅದೀವು. ಎಲ್ಲ ಬ್ಯಾಳಿ ಹೊಡಿ ಮಷೀನ್ ಅದಾವು, ಎಣ್ಣೆ ತೆಗಿ ಮಷೀನ್ ಅದಾವು, ಪ್ಯಾಕಿಂಗ್ ಮಾಡೋ ಮಷೀನ್ ಅದಾವು, ಗಾಣದ್ದು ಅದಾವು. ಇವು ಎಲ್ಲ ಇದ್ದು ಇನ್ನೊಂದು ಮಾಡ್ಬೇಕಂತ ನಮ್ಮಲ್ಲಿ ಹೋಯ್ತ. ಯಾಕಂದ್ರೆ ಸಾವಯವದೊಳಗ ಹೆಚ್ಚು ಬೆಳೆಯಂಗಿಲ್ಲ. ನಾವು ನ್ಯಾಚುರಲ್ ಫಾರ್ಮಿಂಗ್ ದೊಳಗ ಹೋಗಿ ನಮ್ದೇ ಒಂದು ಗೊಬ್ಬರ ತಯಾರು ಮಾಡಾಕ ಫ್ಯಾಕ್ಟ್ರಿ ಹಾಕೊಂಡಿದೀವಿ. ಒಂದ್ 30 ಲಕ್ಷ ರೂಪಾಯಿ ಕೊಟ್ಟು ಒಂದ್ 5-6 ಮಷೀನ್ ತಂದಿದೀವಿ. ಈಗ ಪೌಡರ್ ಕೂಡಿಸ್ರ, ಏನ್ ಪೌಡರ್ ಐತೋಳಪ್ಪ, ಇದ್ರಾಗ ಏನ್ ಮಿಕ್ಸ್ ಮಾಡ್ಯಾರ ವಿಶ್ವಾಸ ಬರುದಿಲ್ಲ. ಅದಕ್ಕೆ DAP ತರ ಕಾಳು ಮಾಡ್ತೈತಿ ಅಂತದೊಂದು ಫ್ಯಾಕ್ಟ್ರಿ ಕುಣಿಸ್ಕೊಂಡಿದೀವಿ. ಗೊಬ್ರು ನಮ್ದ, ಔಷಧ ನಮ್ದ, ಬೆಳೆನೂ ನಮ್ದ. ಅದನ್ನ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ಬೇಕಂತ ಉದ್ಯೋಗ ಶುರು ಮಾಡಿದೀವಿ. ಈಗ ಒಂದ್ 2 ತಿಂಗಳಾತ ಗೊಬ್ಬರ ಶುರು ಮಾಡಿದೀವಿ. ನೀವು ಸಾವಯವದೊಳಗೆ ವಿಶ್ವಾಸ ಇಲ್ಲದವ್ರ ನಮ್ಮ ತೋಟಕ್ಕೆ ಬಂದು ನೋಡ್ರಿ ಅಂದ್ರೆ ಗುರ್ತಾಕೈತಿ. ಬರೇ 3 ಎಕರೆ ಜಮೀನ್ ಇದ್ದದ್ದು 40 ಎಕರೆ ಜಮೀನು ಮಾಡ್ಕೊಂಡಿದೀವಿ. ಯಾವ ವ್ಯಾಪಾರಸ್ಥರ ನೌಕರಸ್ಥರ ದುಡ್ಡು ಹಾಕಿಲ್ಲ. ಸ್ವತಃ 40 ಜನ ದುಡಿದು ನಮ್ಮದು ನಾವ ಗಳಿಕೆ ಮೇಲೆ ಮಾಡ್ಕೊಂಡಿದ್ವು. ಬರೇ ಒಂದ್ ಜೋಡಿ ಎತ್ತಿದ್ದು, ಈಗ 40 ದನ ಅದಾವ, ಎಲ್ಲ ಜವಾರಿ ಗೀರ್ ಆಕಳುಗಳು. ಆದ್ರ ಸಾವಯವ ಕೃಷಿ ಮಾಡ್ಬೇಕಾದ್ರೆ ನಮಗ ತಾಳ್ಮೆ ಮಾತ್ರ ಬಹಳ ಮಹತ್ವ ಬೇಕು. ತಾಳ್ಮೆ ಬೇಕು, ದುರಾಸೆ ಇರಬಾರ್ದು. ಇವು ಎರಡು ನಾವು ಬಿಟ್ಟು ಅಂದ್ರ ಸಾವಯವ ಮಾಡಾಕ್ ಒಂದ್ ನಂಬರ್ ಆಕತಿ. ಇಲ್ಲಿ ಬಾಳ ಹೇಳ್ಕೊತ ಕೂತ್ರ ಇದ ಆಕತಿ. ಅದಕ್ಕ ಅತಿ ಹೇಳುದ್ ಬೇಡ. ಅತಿ ಅಮೃತ ಆದ್ರೂ ಅತಿ ಆದ್ರ ವಿಷ ಆಕತಿ. ಅದಕ್ಕೆ ಇಲ್ಲಿ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.
ಇಲ್ಲಿಯವರೆಗೆ ಎಲ್ಲರಿಗೆ ಅವರು ಸಾವಯವದ ಕುರಿತು ಬಹಳ ಸುಂದರವಾಗಿರ್ತಕ್ಕಂಥ ಮಾತನಾಡಿದ ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ನಮ್ಮ ಜಮಖಂಡಿಯ ಕೃಷಿ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಜಮಖಂಡಿ ಸರ್ ಅವರು ಕಾರ್ಯಕ್ರಮ ಕುರಿತು ಒಂದೆರಡು ನುಡಿಗಳು.
ವೇದಿಕೆ ಮೇಲೆ ಆಸೀನರಾದಂತಹ ಪರಮ ಪೂಜ್ಯರಿಗೆ ವಂದಿಸುತ್ತಾ, ಇವತ್ತಿನ ಈ ವೇದಿಕೆ ಮೇಲೆ ಗಣ್ಯಮಾನ್ಯರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಎಲ್ಲಾ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಮುಖ್ಯವಾಗಿ ನಾನು ಇವತ್ತು ನಮ್ಮ ಜುಲ್ಪಿ ಕುಟುಂಬದವರಿಗೆ ಧನ್ಯವಾದಗಳನ್ನ ಅರ್ಪಿಸ್ಬೇಕು. ಯಾಕಂತಂದ್ರೆ ಎಲ್ಲರೂ ನೋಡ್ತೀರಿ ನೀವು, ಮದ್ವೆ ಇರ್ಬೋದು ಅಥವಾ ಎಷ್ಟು ವಿಜೃಂಭಣೆಯಾಗಿ ಮಾಡ್ತಾರೆ. ಆದ್ರೆ ಇವರು ನಾನು ಬಹಳ ವರ್ಷದಿಂದ ನೋಡ್ತೀನಿ, ಅವರ ತಂದೆಯವರ ಪುಣ್ಯತಿಥಿ ಇದ್ದಾಗಲೂ ಸಹ ಅವರು ಒಂದು ಕೃಷಿ ಕಾರ್ಯಕ್ರಮವನ್ನು ಮಾಡಿ ರೈತರಿಗೆ, ಸಾಧನೆಗೈದ ರೈತರಿಗೆ ಅವ್ರಿಗೆ ಕರೆದು ಅವ್ರಿಗೆ ಸನ್ಮಾನ ಮಾಡಿ ಅವ್ರಿಗೆ ಒಂದು ಸನ್ಮಾನ ನೆರವೇರಿಸಿ ಅವ್ರಿಗೆ ಒಂದು ಉತ್ಸಾಹ ತಗೊಂಡು ಇನ್ನೊಬ್ರು ರೈತರಿಗೂ ಸಹ ಆ ಮಾಹಿತಿ ಹೋಗ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತಾ ಇದ್ರು. ಇವತ್ತೂ ಸಹ ಅದನ್ನ ಮತ್ತೆ ಪುನರಾವರ್ತನೆ ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ಸೀಮಂತ ಕಾರ್ಯಕ್ರಮದಲ್ಲಿ ತಮ್ಗೆಲ್ಲರಿಗೂ ಆಹ್ವಾನ ನೀಡಿ ಅದರ ಜೊತೆಗೆ ಕೃಷಿಯ ಒಂದು ಮಾಹಿತಿಯನ್ನು ಕೊಡೋದು ಒಂದು ಉತ್ತಮವಾದ ಕೆಲಸ. ನಮ್ಮ ಕೃಷಿ ಇಲಾಖೆ ಇರ್ಬೋದು ಅಥವಾ ಇನ್ನಿತರ ಇಲಾಖೆಗಳ ಒಂದು ಕಾರ್ಯ ನಮ್ಮ ರೈತರಿಂದಾನೇ ಮಾಡ್ತಾ ಇದ್ದಾರೆ ಅಂತಂದ್ರೆ ಬಹಳ ಒಳ್ಳೇದು ಕೆಲಸ ಅಂತ ನಾನು ಹೇಳ ಬಯಸ್ತೇನೆ. ಈಗ ನಾನು ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವರು ಕೇವಲ ರೈತರಲ್ಲ, ಅವರು ವಿಜ್ಞಾನಿಗಳನ್ನು ಇದ್ದಾರೆ. ಯಾಕಂದ್ರೆ ಅವ್ರಿಗಿಂತ ಅವ್ರ ತಾಯಿಯವರು ಒಂದು ಉತ್ತಮ ಸಾಧನೆ ಮಾಡಿ ನಮ್ಮ ರಾಷ್ಟ್ರದಲ್ಲಿ ಅವರು ಒಂದು ಹೆಸರು ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬದನೆ ಬೀಜವನ್ನು ಅವರು ಸುಮಾರು ಒಂದು 55ಕ್ಕಿಂತ ಹೆಚ್ಚು ವರ್ಷ ಅವರು ಕಾಯ್ದು ಆ ಒಂದು ಬದನೆ ಬೀಜಕ್ಕಾಗಿ ಅವರು ಪೇಟೆಂಟ್ ಅನ್ನು ಸಹ ಪಡೆದು ದೆಹಲಿಯ ಸಂಸತ್ ಭವನದಲ್ಲಿ, ರಾಷ್ಟ್ರಪತಿ ಭವನದಲ್ಲಿ ಅವರಿಗೆ ಆತಿಥ್ಯವನ್ನು ವಹಿಸಿ ಸುಮಾರು ಒಂದು ವಾರಗಳ ಕಾಲ ಒಂದು ಬದನೆ ಬೀಜದ ಒಂದು ತಳಿಯನ್ನು ಸಹ ಸಂರಕ್ಷಿಸಿದ್ದಕ್ಕೋಸ್ಕರ ಅವರ ತಾಯಿಯವರಿಗೆ ಮತ್ತು ನಮ್ಮ ಶ್ರೀ ರುದ್ರಪ್ಪ ಜುಲ್ಪಿ ಅವರಿಗೆ ಅವ್ರಿಗೆ ಸನ್ಮಾನ ಏರ್ಪಡಿಸಿ, ಅದಲ್ಲದೆ ಆ ಒಂದು HZKB ಒಂದು ಹುಲ್ಯಾಳ ಜುಲುಪಿ ಕರಿ ಬದನೆ ಒಂದು ಅಂತೇಳಿ ಒಂದು ತಳಿಯನ್ನು ಸಂರಕ್ಷಣೆ ಮಾಡಿ ಒಂದು ಇಡೀ ನಮ್ಮ ಭಾರತದಾದ್ಯಂತ ಒಂದು ಆ ತಳಿಯನ್ನು ಅವರು ಗುರುತಿಸ್ಲಿಕ್ಕೆ ನಮ್ಮ ಈ ಹುಲ್ಯಾಳ ಹೆಸರು ತಂದಿದ್ದಾರೆ. ಅದನ್ನ ನಮ್ಮ ಇಲಾಖೆಗಿರ್ಬೋದು ಅಥವಾ ತೋಟಗಾರಿಕೆ ಇಲಾಖೆ ಅಥವಾ ನಮ್ಮ ತಾಲೂಕಿಗೆ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು.
ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಒಂದು ರಾಷ್ಟ್ರದಾದ್ಯಂತ ಅವರು ತಾಯಿಯವರು ಮಾಡಿದ್ದ ಒಂದು ಕಾರ್ಯ, ಅದಕ್ಕೆ ಅವರು ಸಹ ಒಂದು ಕೈ ಜೋಡಿಸಿದ ಒಂದು ಉತ್ತಮವಾದ ಕೆಲಸ. ಅದ್ರ ಜೊತೆಗೆ HZG ಅಂತ ಹೇಳಿ ಹುಲ್ಯಾಳ ಜಿಲ್ಕಿ ಗೋಧಿ, ಅದನ್ನು ಸಹ ಅವರು ಶ್ರೀ ರುದ್ರಪ್ಪ ಜಿಲ್ಕಿ ಅವರು ಒಂದು ಕಾಯ್ದುಕೊಂಡು ಅದನ್ನು ಸಹ ಒಂದು ಈಗ ಪೇಟೆಂಟ್ ಪಡೆಯುವ ಒಂದು ಹಂತದಲ್ಲಿದೆ. ಇದು ರೈತರು ತಾವು ಮಾಡಿದ ಸಾಧನೆ ಅಂತಂದ್ರೆ ಇದೇ ಒಂದು ದೊಡ್ಡ ಸಾಧನೆ. ಯಾಕಂದ್ರೆ ಇವತ್ತು ನಾನು ನಿಮಗೆ ಬೆಳೆ ಬೆಳೀರಿ ಅಥವಾ ನೀವು ಈ ಗೊಬ್ಬರ ಹಾಕ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂತಂದ್ರೆ ನೀವು ಸಾಕಷ್ಟು ನಮ್ಗಿಂತ ಎಕ್ಸ್ಪೀರಿಯನ್ಸ್ ಇರ್ತೀರಿ, ಇಲಾಖೆ ಅಥವಾ ಯಾವುದೇ ಏನೋ ಅನುಭವ ಪೂರ್ವಕ ನೀವು ಕಲ್ತಿರ್ತೀರಿ. ಅಷ್ಟೇ ನಾವು ಹೇಳೋದೇನಂತಂದ್ರೆ ನೀವು ಮಾಡೋ ಕೆಲಸದಲ್ಲಿ ಸ್ವಲ್ಪ ವೈಜ್ಞಾನಿಕ ಕೃಷಿ ಅದನ್ನ ನೀವು ಮಾಡ್ಕೊಂಡು, ಅದಲ್ದನೆ ನೀವೇನ್ ಬೆಳೆ ಉತ್ಪನ್ನ ಏನು ತೆಗಿತೀರಿ ಅದಕ್ಕೆ ನೀವು ಒತ್ತು ಕೊಡ್ರಿ ಅಂತ ನಾನು ಹೇಳ್ದೆ. ನೀವೆಲ್ಲ ಬೆಳಿತೀರಿ, ಬೆಳೆದು ಏನ್ ಮಾಡ್ತೀರಿ, ಮಾರಾಟ ಮಾಡ್ತೀರಿ. ಆ ಮಾರಾಟ ಮಾಡೋ ಬದ್ಲಿ ನಮ್ಮ ಶ್ರೀ ಕಲ್ಮೇಶ್ ಯಲ್ಲಡ್ಗಿ ಅವರು ಅಥವಾ ನಮ್ಮ ಶ್ರೀ ಪಾಂಡು ಮಾಣಿಕ್ ಅವರು ಬಂದ್ರೆ ಯಾಕಂತಂದ್ರೆ ರೈತರು ನಾವಾಗೇ ಬೆಳೆದು ಉತ್ಪನ್ನಗಳನ್ನ ಬೆಳೆದಿದ್ದು ಉತ್ಪನ್ನಗಳನ್ನ ಸಂಸ್ಕರಣೆ ಮಾಡೋದು ಬಹಳ ಮುಖ್ಯವಾದೆ. ಈಗ ತಾವು ಕೇಳಿರ್ಬೋದು, ನಮ್ಮ ಕೃಷಿ ಇಲಾಖೆಯಲ್ಲಿ ಒಂದು ಸೆಕೆಂಡರಿ agriculture ಅಂತ ಬಂದೈತೆ. ಅಂದ್ರೆ ದ್ವಿತೀಯ ಕೃಷಿ, ದ್ವಿತೀಯ ಹಂತದ ಒಂದು ಕೃಷಿ. ಏನಂತಂದ್ರೆ ಬೆಳೆ ಬೆಳೆದು ಬಂದ ನಂತರ ಏನು ಉತ್ಪನ್ನಗಳದ್ದು ಏನಿದೆ ಆ ಉತ್ಪನ್ನಗಳಿಗೆ ಒಂದು ಮೌಲ್ಯವರ್ಧನ ರೂಪ ಫಸ್ಟ್ ಸಂಸ್ಕರಣೆ ಮಾಡಿ ಅದಕ್ಕೆ ಗ್ರೇಡಿಂಗ್ ಮಾಡಿ ಮೌಲ್ಯವರ್ಧನೆ ರೂಪ ಕೊಟ್ಟು ಆ ಒಂದು ಉತ್ಪನ್ನವನ್ನು ನೀವೇ ನೇರವಾಗಿ ಮಾರಾಟ ಮಾಡಿ ಬಂದಿದ್ದ ಆದಾಯವನ್ನು ನೀವೇ ನೇರವಾಗಿ ನೀವೇ ಪಡೆಯುವಂತ ಒಂದು ಕೆಲಸ. ಯಾಕಂದ್ರೆ ಇವತ್ತು ನಾವು ಬೇರೆಯವ್ರಿಗೆ ಕೊಟ್ಟಾಗ, ದಲ್ಲಾಳಿಗಳಿಗೆ ಕೊಟ್ಟಾಗ ನಮಗೆ ಬರುವಂತ ಆದಾಯ ಕಡಿಮೆ ಆಗುತ್ತೆ. ಅದಕ್ಕೆ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಒಬ್ಬ ರೈತನೇ ಉದ್ಯಮಿ ಆಗ್ಲಿ ಅಂತ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು PMFME ಅಂತ ಯೋಜನೆ ಮಾಡಿದೆ. ಆ ಯೋಜನೆ ಪ್ರತಿಯೊಂದು ಈಗ ಆ ಯೋಜನೆಯಡಿ ನಮ್ಮ ಶ್ರೀ ಕಲ್ಮೇಶ್ ಯಲ್ಲಡ್ಗಿ ಅವರು 30 ಲಕ್ಷದ ಒಂದು ಬೆಲ್ಲದ ಗಾಣ ಘಟಕವನ್ನು ಹಾಕಿದ್ದಾರೆ. ನಮ್ಮ ಶ್ರೀ ಪಾಂಡು ಮಾಣಿಕ್ ಅವರು ಮನುಕ ಸಂಸ್ಕರಣಾ ಘಟಕವನ್ನು ಸಹ ಹಾಕಿದ್ದಾರೆ. ಅಂದ್ರೆ ನಾವೇ ಒಬ್ಬ ರೈತನೇ ಉದ್ಯಮಿ ಆಗ್ಲಿ ಅನ್ನೋ ಉದ್ದೇಶದಿಂದ. ಅದಕ್ಕೆ ಇವತ್ತು ನಾನು ನಮ್ಮ ಮಹನೀಯರ, ನಮ್ಮ ಅದರಲ್ಲಿ ರುದ್ರಪ್ಪ ಜಿಲ್ಪಿ ಅವರು ಇರ್ಬೋದು, ನಮ್ಮ ಧನ್ಪಾಲ್ ಯಲ್ಲಟ್ಟಿ ಅವರು ಬಂದಿದ್ದಾರೆ. ಇಲ್ಲಿ ಇವತ್ತು ನಿಮಗೆ ಬಹಳಷ್ಟು ನೀವು ಈ ಕಾರ್ಯಕ್ರಮಕ್ಕೆ ಬಂದಿರಿ, ಒಂದು ಸೀಮಂತ ಕಾರ್ಯಕ್ರಮ ಮುಗಿಸಿ ಊಟ ಮಾಡಿ ನಮ್ಮ ರೈತರೊಂದಿಗೆ ಜಸ್ಟ್ ನೀವು ಒಂದು 10 ನಿಮಿಷ ಆದ್ರೂ ಚರ್ಚೆ ಮಾಡಿ ಹೋಗ್ರಿ. ನೀವ್ ಹೆಂಗ್ ಮಾಡಿದ್ರಿ? ಈಗ ಸರ್ ಅವರು ಕಲ್ಮೇಶ್ ಯಲ್ಲಟ್ಟಿ ಅವ್ರು ಕರೆದ್ರು, ನಮ್ ತೋಟಕ್ಕೆ ಬರ್ರಿ ಬರ್ರಿ ಅಂತ ಬಹಳ ಜನ ಹೇಳ್ತಾರ. ಅವ್ರು ಬಹಳ ಜನ ಹೋಗ್ತಾರ, ಹೋಗಿ ಅಲ್ಲಿ ಮಾಹಿತಿ ಪಡ್ಕೊಂಡು ಬಂದು ಎಷ್ಟೋ ಸುಮಾರು ಜನ ಮಾಡ್ಕೊಂಡಿದ್ದಾರೆ. ನಾವು ಯಾರ ಗಾಣ ಮಾಡೋದಿದ್ರೆ ಅಂದ್ರೆ ಶ್ರೀ ಕಲ್ಮೇಶ್ ಯಲ್ಲಡ್ಗಿ ಅವ್ರದ್ದು ಇಲ್ಲೇ ಶೇಗುಣಸಿ, ಆಮೇಲೆ ಇಲ್ಲಿ ರಾಜಾಪುರದಲ್ಲಿ ಒಬ್ರು ರೈತರು ಇದಾರೆ ಮತ್ತು ಹೊಸೂರದಲ್ಲಿ ಅಯ್ಯೂಬ್ ಖಾನ್ ಹೊರಟಿ ಅಂತ ಇದಾರೆ. ಅವ್ರ ಗಾಣವನ್ನು ನೋಡ್ ಬರ್ರಿ, ಯಾಕಂದ್ರೆ ಅವ್ರ ಮಾದರಿ ಗಾಣ. ಯಾಕಂದ್ರೆ ಇವತ್ತು ನೀವು ಪ್ರತಿಯೊಬ್ರು ನಾವು ಏನು ಫ್ಯಾಕ್ಟ್ರಿಗೆ ನಾವು ಕಬ್ಬನ್ನು ಏನ್ ಕಳಿಸ್ತಾ ಇದೀವಿ, ಅದಕ್ಕಿಂತ ಜಾಸ್ತಿ ಲಾಭ ಬೇಕನ್ನೋರು ಅಲ್ಲಿ ಹೋಗಿ ನೀವು ಕಣ್ಣಾರೆ ಕಾಣಬಹುದು. ಈಗಾಗಲೇ ಅವ್ರು ಹೇಳಿದ್ರು ಯಾವ ತರ ಎಷ್ಟು ಲಾಭ ಪಡ್ಕೊಂಡ್ರು ಅನ್ನೋ ಉದ್ದೇಶದಿಂದ ಅದನ್ನು ಹೇಳಿದ್ರು. ನೀವು ಅವ್ರ ತೋಟಕ್ಕೆ ಭೇಟಿ ಕೊಡ್ರಿ. ಅದೇ ರೀತಿ ನಮ್ಮ ಶ್ರೀ ಪಾಂಡು ಮಾಡಿಕ ಅವರ ಕುರಿತು ನಾನು ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ರಾಜ್ಯದ, ನಮ್ಮ ಕೃಷಿ ಇಲಾಖೆಯ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ ಕೃಷಿ ಪಂಡಿತ ಪ್ರಶಸ್ತಿ. ಈಗಾಗಲೇ ಇಲ್ಲಿ ಬಂದವರು ನೆರೆದಿರುವಂತ ನಮ್ಮ ಕಲ್ಮೇಶ್ ಎಲ್ಲಡ್ಗಿ ಅವರು ಇರ್ಬೋದು, ನಮ್ಮ ಧನ್ಪಾಲ್ ಎಲ್ಲಟ್ಟಿ ಅವರು, ಶ್ರೀ ರುದ್ರಪ್ಪ ಜುಲ್ಪಿ ಅವರು, ನಮ್ಮ ಇವರು ನಮ್ಮ ಗಣಿಯವರು ಬಂದಿದ್ದಾರೆ. ಇವರೆಲ್ಲ ಕೃಷಿ ಪ್ರಶಸ್ತಿ, ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪಡೆದಿರ್ತಾರೆ, ನಮ್ಮ ರಾಜ್ಯದ ಅತ್ಯುನ್ನತ ಪ್ರಶಸ್ತಿ ರೀ. ಅದರಲ್ಲಿಯೂ ಸಹ ಪಾಂಡು ಮಾಡಿಕ ಅವರು, ಶ್ರೀ ಪಾಂಡು ಮಾಡಿಕ ಅವರು ನಮ್ಮ ಚಿಕ್ಕಲ್ಕಿ ಗ್ರಾಮದವರು, ನಮ್ಮ ಕೃಷಿ ಪಂಡಿತ ಪ್ರಶಸ್ತಿ ಇದರಲ್ಲಿ ಫಸ್ಟ್ 1, 2, 3 ಒಂದು 3 ಜನಕ್ಕೆ ನಮ್ಮ ರಾಜ್ಯದಲ್ಲಿ, ಅದರ ಬೆಂಗಳೂರಲ್ಲಿ ಸನ್ಮಾನ ಮಾಡ್ತಾರೆ. ಅದರಲ್ಲಿ ಈ ವರ್ಷ ಇಡೀ ರಾಜ್ಯಕ್ಕೆ ಪ್ರಥಮ ಬಾರಿ ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ತಾಲೂಕಿಗೆ ಪ್ರಥಮ ಬಾರಿ, ನಮ್ಮ ಇಡೀ ಕರ್ನಾಟಕಕ್ಕೆ ನಂಬರ್, ಅದರ ಪ್ರಥಮದ ನಂಬರ್ ಬಂದಿದ್ದಾರೆ. ಇದು ಒಂದು ಈ ನಮಗೆ ನಮ್ಮ ಇಲಾಖೆ ಇರ್ಬೋದು, ನಮ್ಮ ರೈತ ಬಾಂಧವರಿಗೂ ಇದು ಒಂದು ಪ್ರಶಸ್ತಿ ಸಂದಿದೆ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ಫಸ್ಟ್ ಪ್ರಥಮ ಹಂತದಲ್ಲಿ ಬರೋದು ಬಹಳ ಕಷ್ಟ. ಅದಕ್ಕೆ ಅವರಿಗೆ ನಗದು ಬಹುಮಾನ 1,25,000 ಮತ್ತು ಒಂದು ಸರ್ಕಾರದ ಒಂದು ಪ್ರಶಸ್ತಿನೂ ಸಹ ಅವ್ರಿಗೆ ಬಂದಿದೆ. ಇನ್ನೂ ಅವ್ರಿಗೆ ಸನ್ಮಾನ ಏರ್ಪಡಿಸಿಲ್ಲ, ಇನ್ನೂ ಕಾರ್ಯಕ್ರಮ ಮಾಡಿ ರಾಜ್ಯ ಸರ್ಕಾರ ಇನ್ನು ಮುಂದೆ ಅವರಿಗೆ ಕೊಡಲಿದೆ. ಅವರು ಸುಮಾರು ಒಂದು 30 ಎಕರೆ ಅವ್ರ ಜಮೀನು, ಅವರು ಸಹ ಹೆಂಗೆ ಕಲ್ಮೇಶ್ ಅಡುಗೆಯವರು 3 ಎಕರೆದಿಂದ 40 ಎಕರೆ ಹೆಂಗ್ ಮಾಡಿದ್ರು, ಅದೇ ರೀತಿ ಅವರು ಸಹ ಒಂದು ಹಂತ ಹಂತವಾಗಿ ಬೆಳೆದು ತಮ್ಮ ಕ್ಷೇತ್ರದ ವಿಸ್ತೀರ್ಣವನ್ನು ಅವರು ಬೆಳೆಸ್ಕೊಂಡು ಬಂದಿದ್ದಾರೆ. ಅದು ಮುಖ್ಯವಾಗಿ ಅಂತಂದ್ರೆ ಅವರ ಒಂದು ಕೃಷಿ ಯಶಸ್ವಿ ಕಾರಣ ಅಂದ್ರೆ ಅವರ ಕೂಡು ಕುಟುಂಬ. ಕೃಷಿಯಲ್ಲಿ ಇವತ್ತು ನಾವು ಎಲ್ಲಿ ಕೂಡು ಕುಟುಂಬ ಅದಾವೆ ಅಲ್ಲಿ ಕೃಷಿ ಯಶಸ್ಸಾಗಿದ್ದನ್ನು ನಾವು ಕಾಣ್ತೇವೆ. ನಮ್ಮ ಶ್ರೀ ಸದಾಶಿವ ಬಂಗಿಯವರು ಇರ್ಬೋದು ಅಥವಾ ಮಹಾದೇವ್ ಚೋಳಿ ಅಂತೇಳಿ ಹೊಸೂರು ಮತ್ತು ಜಗದಾಳದವರು, ಈ ಅವ್ರ ಕ್ಷೇತ್ರ ನೋಡಿದಾಗ ಅವ್ರು ಸುಮಾರು ಅವ್ರ ಮನೆಯಲ್ಲಿ 25ರಿಂದ 30 ಜನ ಅಥವಾ 40 ಜನ ಇದ್ದಾರೆ. ಅಲ್ಲಿ ಕೃಷಿ ಯಶಸ್ವಿ ಆಗಿದೆ ಅಂತ ನಾನು ಹೇಳ್ತೇನೆ. ಅದಕ್ಕೆ ಹೆಚ್ಚಾಗಿ ಇವತ್ತಿನ ನಾನು ಬಹಳಷ್ಟು ನಮ್ಮ ರೈತರು ಇಲ್ಲಿ ಕೂಡಿದ್ರಿ, ತಾವು ಈ ರೈತರ ಜೊತೆ ಒಂದ್ ಸ್ವಲ್ಪ ವಿಚಾರ ವಿನಿಮಯನ ಮಾಡಿಕೊಡ್ರಿ ಕೃಷಿ ಕುರಿತು. ಇನ್ನೊಂದು ನಮ್ಮ ಗೋಟೆ ಸರ್ ಬಂದಿದ್ದಾರೆ. ಅವರು ಅಧಿಕಾರಿಯಾಗಿನೂ ಒಂದು ಅನುಭವ ಪಡೆದಿದ್ದಾರೆ, ಈಗ ಕೃಷಿಕರಾಗಿಯೂ ಸಹ ಅನುಭವ ಪಡೆದಿದ್ದಾರೆ. ಒಂದು ಯಾಕಂದ್ರೆ ಈ ಒಂದು ವಯಸ್ಸಿನಲ್ಲೂ ಸಹ ಕೃಷಿಯಲ್ಲಿ ಅಷ್ಟು ಆಸಕ್ತಿಯಿಂದ ಅವರು ಪಾಲ್ಗೊಂಡು ಬೇರೆ ಬೇರೆ ಕಾರ್ಯಕ್ರಮ, ಸರ್ ಹಿಂಗ್ ಕಾರ್ಯಕ್ರಮ ಇದೆ ಬರ್ಬೇಕು ಅಂತಂದ್ರೆ ಎಲ್ಲಕ್ಕಿಂತ ಮೊದಲು ಅವ್ರು ಬಂದಿರ್ತಾರೆ. ಅಂದ್ರೆ ಕೃಷಿಯಲ್ಲೂ ಆಸಕ್ತರು ಇರ್ಬೇಕು. ಇದೇ ತರ ನಮ್ಮ ತಂದೆಯವ್ರಿಗೂ ಸಹ, ನಮ್ಮ ತಂದೆಯವರು ಗೌರ್ಮೆಂಟ್ ಆಫೀಸರ್ ಇದ್ರು ಹಿಂದಕ್ಕೆ, ಅವ್ರಿಗೆ ಮೊನ್ನೆ 81 ವರ್ಷದಲ್ಲಿ ಅವರು ತೀರ್ಕೊಂಡ್ರು. ಅವರು ಪ್ರತಿ ರವಿವಾರ ಅಥವಾ ಪ್ರತಿ ಯಾವಾಗ ರಜೆ ಇರುತ್ತ, ಸರ್ಕಾರದ ರಜೆ ಇದ್ದಾಗ ಸೀದಾ ತೋಟಕ್ಕೆ ಹೋಗಿ, ಬೈಕ್ ತಗೊಂಡು ತೋಟಕ್ಕೆ ಹೋಗಿ ಎಲ್ಲ ಅಲ್ಲಿ ಏನೇನು ನಿರ್ವಹಣೆ ಮಾಡ್ಬೇಕು ಮಾಡಿ ಬರ್ತಿದ್ರು. ಅದ್ರ ಜೊತೆಗೂ ಅವ್ರು ಕೆಲಸ ಮಾಡ್ತಿದ್ರು. ಆ ಒಂದು ಕಾಳಜಿ ಇವತ್ತು ಬೇಕಾಗಿದೆ. ಯಾಕಂದ್ರೆ ನಾವು ಬರೇ ಕೃಷಿ, ಬರೇ ನಾವು ಒಂದೇ ಕೆಲಸ ಅಲ್ಲ, ಅದ್ರ ಜೊತೆಗೆ ವಿವಿಧ ಒಂದು ನಾವು ಕಾರ್ಯಗಳನ್ನ ಮಾಡದಲ್ಲಿ ನಮ್ಮ ಕೃಷಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಾನು ಒಂದ್ ಎರಡು ಮಾತಲ್ಲಿ ನಾನು ಮುಗಿಸ್ತೇನೆ. ಇವತ್ತು ನಮ್ಮ ರೈತ ಬಾಂಧವರು ಏನಿದ್ದಾರೆ, ನಮಗೆಲ್ಲ ಮಾದರಿ ರೈತ ಬಾಂಧವರು ಇದ್ದಾರೆ. ಅದರಲ್ಲಿ ನಮ್ಮ ಪ್ರಶಸ್ತಿ ಪಡೆದವರು ಅಂತ ನಾವು ಧನ್ಪಾಲ್ ಎಲ್ಲಟ್ಟಿ ಅವ್ರು ನೋಡ್ಬೇಕು. ಒಂದೇ ಬೆಳೆ ಯಾವತ್ತೂ ಇರೋದಿಲ್ಲ. ತೋಟಗಾರಿಕೆ ಬೆಳೆಗಳನ್ನು ಸಾಕಷ್ಟು ನೋಡ್ಬೋದು. ಕಬ್ಬು, ಗೋವಿನ ಜೋಳ ಅಂತ ಕಾಮನ್ ಆಗಿರುತ್ತೆ. ಆದ್ರೆ ಹೊಸ ಹೊಸ ಬೆಳೆ ಮಾರ್ಕೆಟ್ನಾಗ ಯಾವ ರೇಟ್ ಕಡಿಮೆ ಇರ್ತದೆ ನೋಡ್ರಿ, ಆ ಬೆಳೆ ಅವ್ರು ಬೆಳೀತಾರೆ. ಇವತ್ತು ಮಾರ್ಕೆಟ್ನಾಗ ಎಲ್ಲರೂ ರೇಟ್ ಹೆಚ್ಚಿಗಿದ್ದದ್ದು ಬೆಳೆದು ಏನ್ ಮಾಡ್ತೀವಿ ನಾವೆಲ್ಲರೂ ರೇಟ್ ಕಳ್ಕೊಂತೀವಿ. ಆದ್ರೆ ಅವರು ಮಾರ್ಕೆಟ್ ನಲ್ಲಿ ಯಾವ್ದು ರೇಟ್ ಕಡಿಮೆ ಇರ್ತದೆ ಅದು ಬೆಳೆದು ಒಂದು ಯಶಸ್ವಿ ಆದ. ನಾನು ಬಹಳಷ್ಟು ಅದ್ರ ಪೇಪರ್ಗೂ ಬಂದಿದೆ, ಆ ಮಿಶ್ರ ಕೃಷಿಯಲ್ಲಿ ಅವರು ಯಶಸ್ವಿ ಆದ ರೈತರು ಅದಾರೆ. ಈ ರೀತಿ ವಿವಿಧ ಒಂದು ತಂತ್ರಜ್ಞಾನಗಳಿರುವಂತ ನಮ್ಮ ಅಳವಡಿಸಿರುವಂತ ನಮ್ಮ ರೈತರು ಅದಾರ. ಅದ್ರಾಗೆ ಈಗ ಹೇಳಿದ್ರಿ ನೀವು ನೋಡ್ರಿ, ಸೇಬು ಹಣ್ಣು ಸಹ ಇಲ್ಲಿ ಬಂದಿದೆ ನಮ್ಮ
ಕುಳಲಿಯಲ್ಲಿ.
ಕುಳಲಿಯಲ್ಲಿ ಅಲ್ಲ, ಅಲ್ಲಿ ಇದ್ದಾರೆ. ಇಲ್ಲ ಕಲ್ಲಳ್ಳಿ ನಮ್ಮ ಇವರು ನಂದಗಾಂವ್ ಅವರು ಮಾಡಿದ್ದಾರೆ, ಅಣ್ಣಪ್ಪ ನಂದಗಾಂವ್ ಅಂತ ಹೇಳಿ ಅವರು ಸೇಬು ಹಣ್ಣು. ಅಂದ್ರೆ ನೋಡ್ರಿ, ನಾನು ಹಾವೇರಿ ಕಡೆ ನೋಡಿದೆ, ಕೇಸರ್ ಜಮ್ಮು ಕಾಶ್ಮೀರ ಒಳಗೆ ಕೇಸರ್ ಬೆಳೀತಿದ್ರು. ಅವ್ರು ಇಲ್ಲಿ ಬಂದು ಕೇಸರ್ ಬೆಳೆದು ಅದನ್ನ ಲಾಭ ಮಾಡ್ಕೊಳೋದು. ಅಂದ್ರೆ ನಾವು ಸ್ವಲ್ಪ ಹೊಸ ಹೊಸ ಬೆಳೆಗಳಿಗೂ ನಾವು ಸ್ವಲ್ಪ ಮಹತ್ವ ಕೊಡಬೇಕಾಗಿದೆ. ಅದರಿಂದ ನಮಗೆ ಲಾಭ ಆಗುವುದನ್ನ ವಿಚಾರ ಮಾಡಿ ಕೃಷಿ ಮಾಡೋದು ಒಂದು ದೊಡ್ಡ ಕೆಲಸ ನಾವು ಅದಕ್ಕೆ ಅದೊಂದು ಹೇಳ್ತಾ, ನಮ್ಮ ಈಗಾಗಲೇ ಸಾವಯವ ಕೃಷಿ, ಸಮಗ್ರ ಕೃಷಿ, ನೈಸರ್ಗಿಕ ಕೃಷಿ ಬಗ್ಗೆ ನಮ್ಗೆಲ್ಲರಿಗೂ ಸರ್ ಮತ್ತು ಕಲ್ಮೇಶ್ ಲಡ್ಗೆ ಅವ್ರು ಹೇಳಿದಾರೆ. ಅದ್ರ ಜೊತೆಗೆ ನಾನು ಈ PMFME ಯೋಜನೆ ಒಳಗೆ ಇಲ್ಲಿ ಬಹಳಷ್ಟು ಜನ ತಾವು ರೈತರು ಬಂದಿರಿ, ತಾವು ಸಹ ಘಟಕ ಅಳವಡಿಸ್ಕೊಳಕ್ಕೆ ನಮ್ಮ ಸರ್ಕಾರದಿಂದ ತಮಗೆ ಒಂದು ಸಹಾಯಧನ ಇದೆ PMFME ಅದ. ಅದು ನೀವು ಏನು ಕಬ್ಬು ಬೆಳಿತೀರಿ, ಕಬ್ಬನ್ನ ನೀವು ಬೆಲ್ಲ ಮಾಡ್ಬೋದು, ಅಥವಾ ಎಣ್ಣೆ ಗಾಣ ಮಾಡ್ಬೋದು, ಅಥವಾ ಬೇರೆ ಸ್ವೀಟ್ ಕಾರ್ನ್, ಪಾಪ್ಕಾರ್ನ್, ಯಾವುದೇ ಒಂದು ತಿನ್ನುವಂತ ಪದಾರ್ಥಗಳನ್ನ ಅದನ್ನ ಸಂಸ್ಕರಣೆ ಮಾಡಿ ಮೌಲ್ಯವರ್ಧನೆ ಮಾಡಿ ನೀವು ಮಾರಾಟ ಮಾಡುವಂಥದ್ದು. ಹಾಲಿನ ಉತ್ಪನ್ನ ಜಾಸ್ತಿ ಇದೆ, ಅದನ್ನ ಹಾಲಿನ ಬೇರೆ ಬೇರೆ ಪನೀರ್ ಇರ್ಬೋದು, ಕವಾ ಇರ್ಬೋದು, ಬೇಳೆ ಇರ್ಬೋದು, ಈ ರೀತಿ ನೀವು ಮಾಡ್ಲಿಕ್ಕೆ ಅವಕಾಶ ಇದೆ. ಅದಕ್ಕೆ ನಾನು ತಮ್ಮಲ್ಲಿ ಈ ಒಂದು ಬರೀ ಕೃಷಿ ಮಾಡ್ತಾ ಇರಬೇಡಿ, ಅದ್ರ ಜೊತೆಗೆ ಉಪ ಉತ್ಪನ್ನಗಳನ್ನು ಮಾಡ್ರಿ ಅಂತ ಹೇಳಿ ಹೇಳಿ ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿಯಂತ ಕಾರ್ಯಕ್ರಮಗಳು ಎಲ್ಲಾ ರೈತ ಬಾಂಧವರು ಈ ರೀತಿ ಮಾಡಿದ್ರೆ ಒಂದು ಕೃಷಿ ಇಲಾಖೆ ಮತ್ತು ಇತರ ಇಲಾಖೆಗಳ ಒಂದು ಅರ್ಧ ಕೆಲಸನೇ ಮುಗಿದೋದು. ಯಾಕಂದ್ರೆ ಇವತ್ತು ಹೊಸ ಹೊಸ ವಿಷಯಗಳು ತಮಗೆ ಗೊತ್ತಾದವು. ಕಬ್ಬಿನ ಬಗ್ಗೆ ಅವರು ನಮ್ಮ ಸರ್ ಹೇಳಿದ್ರು, ಆಮೇಲೆ ನಮ್ಮ ಅವರವರ ಅನುಭವನ ನಮ್ಮ ಗೋಟೆ ಸರ್ ಇರ್ಬೋದು, ಕಲ್ಮೇಶ್ವರ್ ಇರ್ಬೋದು ಹೇಳ್ಕೊಂಡ್ರು. ಆ ತರ ನೀವು ಒಂದು ಎಕ್ಸ್ಪೀರಿಯನ್ಸ್ ಅಂದ್ರೆ ಒಳ್ಳೆ ಅನುಭವನ ಇಂಥ ಕಾರ್ಯಕ್ರಮಗಳನ್ನ ಮುಖಾಂತರ ಈ ನೆರವೇರಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ, ಸೀಮಂತ ಕಾರ್ಯಕ್ರಮದಲ್ಲಿ ಒಂದು ಉತ್ತಮ ಕಾರ್ಯ ಮಾಡಿದ್ದಾರೆ ನಮ್ಮ ಶಿಲ್ಪಿ ಕುಟುಂಬದವರಿಗೆ ನಾನು ಇನ್ನೊಮ್ಮೆ ಕೃಷಿ ಇಲಾಖೆ ಮತ್ತು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಎರಡು ಮಾತನಾಡಲಿಕ್ಕೆ ವೇದಿಕೆಯಲ್ಲಿ ನನಗೆ ಅನುವು ಮಾಡಿಕೊಟ್ಟ ಸಂಘಟಕರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.